ಚನ್ನರಾಯಪಟ್ಟಣ ಪುರಸಭಾಧ್ಯಕ್ಷ ಕೋಟೆ ಮೋಹನ್ ವಾರ್ಡ್ ಸಂಚರಿಸಿದ್ದು, ಚಾಮುಂಡೇಶ್ವರಿ ಬಡಾವಣೆಯ ನೀರಿನ ಸಮಸ್ಯೆ ಹಾಗೂ ವಿದ್ಯುತ್ ಸಮಸ್ಯೆಯನ್ನ ಪುರಸಭಾ ಅಧ್ಯಕ್ಷ ಕೋಟೆ ಮೋಹನ್ ಬಗೆಹರಿಸಿದ್ದಾರೆ. ಸ್ಥಳಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣ ಆಗಮಿಸಿದ್ದು, ಪುರಸಭಾ ಅಧಿಕಾರಿಗಳು ಸಹ ಉಪಸ್ಥಿತರಿದ್ದರು.
ಈಗ ನೀವೇ ಎಲ್ಲ ಇದೆ. ನಾನು ಗ್ರಾಂಟ್ ಕೊಟ್ಟಿದ್ದಾರಪ್ಪ ಹದಿನೈದು ಹಣಕಾಸಲ್ಲಿ ಎಷ್ಟೆಷ್ಟು ಎಷ್ಟು? ಅದು ಎಂಬತ್ತು ಲಕ್ಷದಲ್ಲಿ ರೋಡು ಡ್ರೈನಿಗೆ ಎಷ್ಟು ಬರ್ತದೆ? ಯಾಕಂದ್ರೆ ಇನ್ನೂ ಆಡಳಿತಾಧಿಕಾರಿ ನೇಮಕ ಆಗಿಲ್ಲ, ಅಲ್ಲಿ ತನಕ ಅಧ್ಯಕ್ಷರೇ ಅವರು. ಈಗ ಎಲ್ಲ ಕೌನ್ಸಿಲರ್ಗಳು ನಮ್ಮೆಲ್ಲರ ಸೂಚನೆ ಮೇರೆಗೆ ಸುಮಾರು ಹತ್ತು ಕೋಟಿ ರೂಪಾಯಿದ ಬರೀ ಪುರಸಭಾ ತೆರಿಗೆ ಅನುದಾನದ ರೋಡ್ಗಳು ಮಾಡಿಸಿದ್ದೀವಿ. ಮೂರು ವರ್ಷದಿಂದ ಸರ್ಕಾರದಿಂದ ಈ ಥರ ಇದೆ. ತಮ್ಮ ಗಮನಕ್ಕೆ ನಾನೇ ಸರ್ಕಾರ ದೂಷಣೆ ಮಾಡೋಕೆ ಹೋಗಲ್ಲ, ಮತ್ತೊಂದು ಹೋಗಲ್ಲ. ಆ ಥರ ಟಿ ಸಿ ಸಪ್ರೇಟ್ ಮಾಡಿಕೊಟ್ಟಿದ್ದೀವಿ. ತಡೀರಿ, ವೋಲ್ಟೇಜ್ ಪ್ರಾಬ್ಲಮ್ ಮಾಡ್ಕೊಡೋಣ, ತಲೆ ಕೆಡಿಸ್ಕೊಬೇಡಿ. ಆ ಎಂಟ್ರೆನ್ಸ್ ನೂರು ಮೀಟ್ರ್ ಕಾಂಕ್ರೀಟ್ ಅಲ್ಲೇ ಡ್ರೈನ್ ಮಾಡೋಕ್ಕಾಗಲ್ಲ, ನೀಟಾಗಿ ಒಳ್ಳೆ ಕಾಂಕ್ರೀಟ್ ಒಳ್ಳೆ ಪ್ರೊಫೆಷನಲ್ ಹಾಕ್ಬಿಟ್ಟು ಮಾಡಿ.
ಆ ನೀರೆಲ್ಲ ಮೇಲೆ ಕೆಳಗೆ ಅದು ಬರುತ್ತೆ.
ಆಯ್ತು ಬಿಡಪ್ಪ, ಹೋಗುತ್ತೆ ಅದ್ರಲ್ಲಿ ಹೋಗುತ್ತೆ ಎಲ್ಲ.
ಅದು ಬರುತ್ತದ, ಅದು ಸಿಮೆಂಟ್ ಆದ್ರೆ ಹೋಗಲ್ಲ ಹಂಗಾರೆ.
ಹಾಂ ಅಣ್ಣ, ಒಂದು ಹದಿನೈದು ದಿವಸ ಬಗ್ಗೆ ಇಪ್ಪತ್ತು ದಿವಸ ಬಗ್ಗೆ ಹೌದಾ?
ಇನ್ನು ಇನ್ನು ಇನ್ನೊಂದು ಇನ್ನೊಂದು ಚೀಲ ಕೊಡಿ ನನಗೆ.
ಆಯ್ತು, ಯಾ ಡಿಸೆಂಬರ್ ಹದಿನೈದಕ್ಕೆ ಮಾಡ್ತೀರಾ?
ಏ, ಆ ಕಡೆ ಹೆಚ್ಚ ಸುಮ್ಮನೆ ಅಲ್ಲಿ ಕಳ್ಸೊಬ್ಬನ.
ಹೇಳಿದ್ದೀನಪ್ಪ, ಮಾಡಿಸ್ತೀನಿ. ಒಂದು ನಿಮಿಷ ತಡಿಯಪ್ಪ, ಹೇಳ್ತೀನಿ. ಯಾವುದೊಂದು ರೋಡ್ ಕ್ಲಿಯರ್ ಮಾಡ್ಕೊಡ್ತೀನಿ, ಆಗ್ಬೋದಲ್ಲಪ್ಪ? ಉಳಿಕೆ ಅನುದಾನ ಎಷ್ಟಿದೆ? ಅದು ಐವತ್ತು ಲಕ್ಷನೂ ಚಾಮುಂಡೇಶ್ವರಿ ಬಡಾವಣೆಗೆ ಸೇರಿಸ್ತೀನಿ. ಈ ರೋಡು ಮತ್ತು ಒಂದು ನಿಮಿಷ ತಡಿ, ಒಂದು ಇಷ್ಟು ಡ್ರೈನೇಜ್ ಸೇರಿಸ್ಬಿಡಿ.
ಅಲ್ಲ, ಅದು ಆಗುತ್ತೆ. ಏಳ್ನೂರು ಮೀಟರ್ ಡ್ರೈನು, ಒಂದು ಕಿಲೋಮೀಟರ್ ಡಾಂಬರ್ ಹಾಕೊಡಿ.
ಹ್ಞೂ, ಗೊತ್ತಾಯ್ತಲ್ಲ? ಆಯ್ತಣ್ಣ, ಒಂದು ಕಿಲೋಮೀಟರ್ ಡಾಂಬರ್. ಇನ್ನು ಎಂಟ್ರೆನ್ಸ್ ಒಂದು ಕೂಡ ತಗೊಳ್ಳಿ.
ಎಂಟ್ರೆನ್ಸ್, ಎರಡು ಎಂಟ್ರೆನ್ಸ್.
ಇದು ರಾಜು, ಅದು ನೀವೇ ಹಾಕ್ಕೊಡಿ, ಹೇಳ್ಕೊಂಡು ಬಿಡಿಸ್ಕೊಳ್ಳ ಆಗ್ಬೋದಲ್ಲಪ್ಪ, ಮಾಡಿಸ್ಕೊಳ್ಳಿ. ಆದರೆ ಡಿಸೆಂಬರ್ ಹದಿನೈದಕ್ಕೆ ಅದು ಇದೊಂದು ನೂರು ಮೀಟರ್
ಆಯ್ತು.
ಒಂದು ಅರವತ್ಮೂರು ಟಿ ಸಿ ಬೇಕು.
ಅದೊಂದು ಅರವತ್ತ್ಮೂರು ಕೆ ವಿ. ನನಗೆ ದಿನಾಂಕ ಎಷ್ಟು ದಿವಸ ಅಂತ ಬೇಕಾದ್ರೆ ಸರ್. ಅಲ್ಲ, ಈಗ ನಂದೇ ಹೇಳಿ, ಎಮ್ ಎಲ್ ಎ ಅವರು ಸ್ಥಳ ವೀಕ್ಷಣೆ ಮಾಡಿ ಇದು ಮಾಡಿರೋ ಅಂತ ನೋಟ್ ಮಾಡ್ಕೊಳ್ಳಿ,
ಈ ತಿಂಗಳು ಮೂವತ್ತನೇ ತಾರೀಕು ಅಷ್ಟರಲ್ಲಿ ಚಾಲು ಮಾಡ್ತೀವಿ.
ಚಾರ್ಜ್ ಮಾಡಿಸ್ಕೊಡ್ತೀನಿ, ಆಯ್ತಲ್ಲಪ್ಪ? ಅವರು ಈ ತಿಂಗಳು ಬೇಡ, ಮುಂದಿನ ತಿಂಗಳು ಹತ್ತನೇ ತಾರೀಕು ಒಳಗಡೆ ನಿಮ್ಮದು ಅರವತ್ತ್ಮೂರು K V T C sanction.
ಇಪ್ಪತ್ತು ದಿನ ನಿನ್ಗೆ ಹೇಳ್ತಿರೋದಲ್ಲ, ಇದನ್ನ ನೋಡು, ಅವನೆಲ್ಲೂ ಹೋಗಲ್ಲ, ಮಂಜಣ್ಣ ಇರ್ತಾನೆ. ಆಮೇಲೆ ಇಡೀ ಟೌನಲ್ಲಿ ಇಪ್ಪತ್ಮೂರು ವಾರ್ಡಲ್ಲಿ ಪರ್ಫೆಕ್ಟ್ ನಂಬರ್ ಹಾಕಿರೋದು. ಈ ಪೈಪ್ ಇಲ್ಲಿಂದನೇ ಒಂದು ಕನೆಕ್ಷನ್.